ಕಲಬುರಗಿ ಜಿಲ್ಲೆಯ ನಗರದಲ್ಲಿ ಜಾನಪದ ಸಂಸ್ಕೃತಿಯ ಪ್ರತೀಕ ಜೋಕುಮಾರ ಜೋಕುಮಾರ ಮತ್ತು ವಿಘ್ನೇಶ್ವರ ಶಿವನ ಪುತ್ರರು ಅಂತ ಜನಪದರು ನಂಬಿಕೊಂಡು ಬಂದಿದ್ದಾರೆ ಗಣೇಶ ಶಿಷ್ಟ ಸಂಸ್ಕೃತಿಯ ವಾರಸುದಾರರಾದರೆ ಜೋಕುಮಾರ ಜನಪದ ಸಂಸ್ಕೃತಿಯ ಪ್ರತೀಕನಾಗಿದ್ದಾನೆ ಅಂತ ಹೇಳಬಹುದು ಈ ಒಂದು ಹಬ್ಬ ಉತ್ತರ ಕರ್ನಾಟಕದಲ್ಲಿ ಒಂದು ವಿಶಿಷ್ಟ ಹಬ್ಬವಾಗಿದೆ ಭೂಲೋಕದ ಸಂಚಾರಕ್ಕೆ ಪರಮಾತ್ಮನು ಇವರನ್ನು ಕಳಿಸಿ ಜನರ ಯೋಗಕ್ಷೇಮದ ಬಗ್ಗೆ ತಿಳಿದುಕೊಂಡು ಬರಲು ಕಳಿಸ್ತಾರೆ ಆ ಈ ಸಂದರ್ಭದಲ್ಲಿ ಗಣಪನಿಗೆ ಭೂಲೋಕದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಹಾಗೂ ವಿವಿಧ ದಿನಸು ತಿಂಡಿಗಳ ಪದಾರ್ಥಗಳೊಂದಿಗೆ ನೈವೇದ್ಯ ಸಮರ್ಪಣೆಗೆ ಆಗುತ್ತದೆ ಗಣಪತಿ ಆ ಸಂತೋಷದ ಪರ ಪರಮಾತ್ಮನಿಗೆ ಸುದ್ದಿ ಹೇಳ್ತಾನೆ ನಂತರ ಜೋಕುಮಾರ ಭೂಲೋಕಕ್ಕೆ ಹೋಗಿ ಜನರು ಮಳೆ ಇಲ್ಲದೆ ಅಪಾರವಾದ ತೊಂದರೆಯಲ್ಲಿದ್ದಾರೆ ಅಂತ ಸುದ್ದಿ ಮುಟ್ಟಿಸ್ತಾನೆ ಅಂತ ಜನಪದದಲ್ಲಿ ಹೇಳಲಾಗುತ್ತೆ ಜನಪದರು ಈ ಒಂದು ಹಬ್ಬವನ್ನು ತುಂಬಾ ವಿಶಿಷ್ಟವಾಗಿ ಆಚರಣೆ ಮಾಡ್ತಾರೆ ಇನ್ನು ಸಂಪ್ರದಾಯಗಳ ಅಭಿವೃದ್ಧಿಗಾಗಿ ಶ್ರೇಯಕ್ಕಾಗಿ ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಘಟಕ ಕಲಬುರಗಿ ಶ್ರಮಿಸ್ತಾ ಇದೆ ಅಂತ ಜಿಲ್ಲಾಧ್ಯಕ್ಷರಾದ ಸಿ ಎಸ್ ಪಾಟೀಲ್ ಅವರು ತಿಳಿಸಿದರು ವರದಿ ಶಂಕರಗೌಡ ಇಲ್ಲೇ ಇರ್ತೀರಿ ನಿಮ್ಮ ಅನಿತಾ ನೀವು ಇಲ್ಲೇ ಇರ್ತೀರಾ ಸರಿ ನಿಮ್ಮ ಈ ಸಂಪ್ರದಾಯ ಮುಂದುವರಿಲಿ ಇನ್ನೂ ಇದಕ್ಕೆ ಜನರಿಂದ ಮತ್ತು ಸರ್ಕಾರದಿಂದ ಪ್ರೋತ್ಸಾಹ ಸಿಗಲಿ ನಿಮ್ಮ ಒಂದು ಕೆಲಸಕ್ಕೆ ಸಾಧ್ಯವಾದಷ್ಟು ಕರ್ನಾಟಕ ಜಾನಪದ ಪರಿಷತ್ತು ಒಂದು ಏನಾದರೂ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥ ಕೆಲಸವನ್ನು ಮಾಡ್ತದೆ कली ना गांड गडी लग माराय कळी ला गाडा गळी लोक रड्या तणा जप माराई கண்ணீர வீசினே பண கௌரி மறி மாே குமார பணல கௌரி மறி மா சேரி மடி அம்மா ಬಾಯವರ ನಿಮ್ಮ ಊರು ಯಾವುದು ನೀವು ಈ ಜೋಕ್ಮಾರ್ ಪದವನ್ನ ಯಾವ ವರ್ಷಗಳಿಂದ ಅಥವಾ ಯಾವಾಗ್ಲಿಂದ ಆಡ್ಕೊತ ಬರ್ತಾ ಇದ್ದೀರಿ ಅನ್ನೋದು ಸ್ವಲ್ಪ ಹೇಳ್ತೀರಾ ನಮ್ದು ನೋಡ್ರಿ ತಾಲೂಕ ಚುಂಚೋಳಿ ಹ್ಮ್ ಎಲ್ಲಾ ಹಿರಗೊಳಗು ಮಾಡ್ತಿರ್ತಾರೆ ಸಂಪ್ರದಾಯ್ ಮಾಡ್ಯಾರ ಈ ಜೋಕ್ಮಾರ್ ಸ ಈ ಸಂಪ್ರದಾಯ ಹಾಡುಗಳ ಹಾಡ್ತೀರಿ ಇದು ಈ ಸಂದರ್ಭದಲ್ಲಿ ಯಾಕೆ ಹಾಡ್ತೀರಿ ಜೋಕ್ ಮಾರ ಕಥೆ ಏನು ಜೋಕ್ಮಾರ್ ಬಗ್ಗೆ ಈ ರೀತಿ ಪ್ರಚಾರ ಆಗ್ತದ ಯಾಕಂತಕ್ಕೆಲ್ಲ ಬರ್ತೀವಿ ಬರ್ತಿವ್ರಿ ಹಾಡಾರೀ ಹ್ಮ್ ಹ್ಮ್ ಇದು ಹಿಂದಕ್ಕೆಲ್ಲ ಹಿಂಗ ಮಾಡಿ ಮುರ್ಶಿಲ್ರಿ ನಾವ್ ಹ್ಮ್ ಬಿಟ್ಟು ಬರ್ತೀವ್ರಿ ನಾವು ಅಲ್ ಮೇ ಈ ಜೋಕ್ ಮಾರ ಕತಿ ಏನದ ಈಗ ಜೋಕ್ ಮಾರ ಯಾಕ ಈಗ ಈಗ ಹುಟ್ಟೇನ ಅಂತ ಹೇಳ್ತಾರ ಹೌದ್ರಿ ಮತ್ತ ಸಾಯಿತನ ಅಂತ ಹೇಳ್ತಾರ ಇದು ಹುಟ್ಟೇನ ಸಾಯನ ಸಾಯ್ತಾನ ಅಂತ ಯಾಕೆ ಹೇಳ್ತಾರ ಮತ್ ಈಗೇ ಯಾಕೆ ಹುಟ್ಟತಾನ ಮತ್ತ ಇತಗೂ ಗಣಪತಿ ಏನಾದ್ರು ಸಂಬಂಧ ಇದ್ಯನಾ ಗಣಪತಿ ತಮ್ಮ ಹಾ ಮತ್ತೆ ಈಗ ಗಣಪತಿ ಯಾರ ಹೊಟ್ಟೆ ಹಾ ಹುಟ್ಟಿನ ಹ ಈಗ ಗಣಪತಿಗೆಲ್ಲ ಅಷ್ಟೊಂದು ಆನಂದ ಇರ್ತದ ಗಣಪತಿ ಹೋಗಿ ಅನಂದ ದೇಶ ಸುಖದ ಎಲ್ಲಾ ದಿನಸವ್ರಿ ಅಡಿಗೆ ಊಟ ಮಾಡಿಸುಖೇಳ್ತಾನ ಇವ ಹೇಳ್ತಾರ ಪರಮಾತ್ಮ ಹೋಗಿ ಬಾಳ ಕಷ್ಟ ಅದ ಜನಕ ನಮ್ಮ ಆ ಊರ್ ತಿರ್ಗ್ರ ನಮಗ ನಮ್ಗ ಒಂದ್ ಇಷ್ಟ ಜೋಳ ಹಾಕಿಲ್ರಿ ಹೌದು ನಮ್ಗೆ ಏನು ಸಿಕ್ಕಿಲ್ರಿ ಬಾಳ ಕಷ್ಟ ಅದ ಅಂತ ಹೋಗಿ ಹಿಡಿದ್ಮೇಲೆ ಎಲ್ಲಾ ಮನಗಂಡ ಮಳೆ ಕೊಡ್ತಾನ ಎಲ್ಲಾ ಜೋಳ ಕಳ್ಳಿ ದೇಶ ಎಲ್ಲ ಹಳ್ಳಕ್ರಿ ಅಂತ ಹೇಳ್ತಾನೆ ಹೋಗಿ ಹೇಳ್ತಾನೆ ಆನಂದ್ರೆ ಅಂದ್ರೆ ಇಲ್ಲಿ ಅಣತಮ್ರೊಳಗನೆ ಈ ಭೂಲೋಕದಲ್ಲಿ ವ್ಯತ್ಯಾಸ ಹೌದಾ ಆ ಇದು ಸಂಪ್ರದಾಯವನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ ಈ ಎಲ್ಲಾ ಕಡೆ ನೀವು ಕಡೆ ನಾವು ಎಸ್ ಏಳು ದಿನ ಇರ್ತಾನ್ರಿ ಏಳು ದಿನ ದಿನ ಒಂದ್ ಏರೇವ್ರಿ ಅಂದ್ರೆ ನೀವ್ ಇರೋದು ಇಲ್ಲನಾಥ್ ಚಿಂಚೋಳಿ ತಾಲೂಕದ ಚಿಂಚೋಳಿ ತಾಲೂಕಿಂದ ಬಂದು ಬಹಳ ದಿವಸ ಐತ್ರಿ ನಾವ್ ಇಲ್ಲಿ ಒಂದ್ ವರ್ಷ ಇರಪುರದಾಗ ಇದ್ದೇವ್ರಿ ಅಲ್ಲಿ ಬರ್ತೀವ್ರಿ ಈಗ ಅಲ್ಲಿ ಗಂಗಾನಗರದಾಗ ಇದವ್ರಿ ಗಂಗಾನಗರ ಬಂದಿದ್ಯಾವ್ರಿ ಈ ಸಂಪ್ರದಾಯ ಮಾಡಕ್ ನಿಮ್ಗೇನ್ ಬೇಜಾರಿಲ್ಲ ಇದನ್ನ ಮುಂದುವರ್ಸಕೊಂಡ್ ಹೋಗ್ಲಕ್ ಬೇಜಾರಿಲ್ಲ ಯಾಕೆ ಬಿಡೋದಿಲ್ರಿ ನಮ್ ಮಾಡಿರ್ತಾರ ಇದು ನಮ್ದು ಹೋಗ್ಯವ್ರು ಬಿಡಲ್ರಿ ಬಿಡಲ್ಲ ಬಿಡಲ್ಲ

ತಿಳುವಳಿಕಿನೂ ಕೊಡ್ತೀರಾ ಏನಾದ್ರೂ ಏನಂತ ಕೊಡ್ತೀರಿ ಅವ್ರಿಗೆ ಏನಂತ ನಾ ಕೇಳಿದೆ ಈಗ ನೀವೇನ್ ಹೇಳ್ತೀರಾ ನೋಡಿ ಜೋಕುಮಾರ್ ಹೋದ್ಮೇಲೆ ಎಲ್ಲಾ ಸುಖ ಅದ ಹ್ಮ್ ಅಂತ ಈಗ ದೊಡ್ಡ ದೊಡ್ಡ ರೈತರು ಊರ ಬಂದು ಎತ್ತೆತ್ತಿನ ನೋಡ್ತಾರೆ ಹ್ಮ್ ದೊಡ್ಡ ದೊಡ್ಡ ರೈತರು ಬಂದು ಏನದ ಸುಖ ದುಃಖ ಅದ ಇಲ್ಲ ಅಂತಂದ್ರೆ ಮಳೆ ಚಂದ Well, I'm we hey.